BiggBoss ಮನೆಯಲ್ಲಿ ನೀವು ತುಂಬಾ ಆತ್ಮೀಯತೆಯಿಂದ ಇದ್ದವರು ಅಥವಾ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಸರ್? ನಾವು ನಿಮ್ಗೆ ಕೇಳ್ತಾ ಇದ್ದೀವಿ.
ಏನ್ ಎಲ್ರಿಗೂ ಗೊತ್ತಲ್ಲ ಅದು ತುಕಾಲಿ.
ಒಬ್ರು ತುಕಾಲಿ, ತುಕಾಲಿ ಅವರೇ.
ಹಾ ಹೌದು.
ಅವರ ಫ್ರೆಂಡ್ಶಿಪ್ ಬಗ್ಗೆ ಏನ್ ಹೇಳ್ತೀರಾ? ಅವರ ಲಾಸ್ಟ್ ತನಕನೂ ಒಟ್ಟಿಗೆ ಇದ್ರಿ.
ಏನ್ ಮೇಡಮ್, ನಮ್ಗೆ ದಿಗ್ಗಜರು ಹಾಡ್ ಹಾಕಿ ನೀವಿಬ್ರು ಆ ತರ ಅಂತ ಅಂದಿದ್ ಬಿಗ್ ಬಾಸ್ ಹೇಳಿದ್ರು, ಯಾರ ಕಣ್ಣು ಬೀಳ್ದೆ ಇರ್ಲಿ ನಿಮ್ ಫ್ರೆಂಡ್ಶಿಪ್ ಮೇಲೆ ಅಂತ. ಸುದೀಪ್ ಅಣ್ಣ ಹೇಳಿದ್ರು, ನಾನು ಹತ್ತು ಸೀಸನ್ ಮಾಡಿದೀನಿ, ನಿಮ್ಮ ಇಬ್ರಂತ ನಿಷ್ಕಲ್ಮಶವಾದ ಫ್ರೆಂಡ್ಶಿಪ್ ನಾನು ನೋಡಿಲ್ಲ ಅಂತ.
ಎಕ್ಸಾಕ್ಟ್ಲಿ. ಹ್ಮ್
ಅದು ಬೇರೆಯವ್ರು ನಮ್ ಬಂದು ಹೇಳ್ಕೊಡೋರು ನನ್ಕ ಅವ್ರ ಮೇಲೆ, ಅವ್ರ ನನ್ನ ಮೇಲೆ ಆ ಥರ. ಬಟ್ ನಾವ್ ಎಲ್ಲೂ ಬಿಟ್ಕೊಟ್ಟಿಲ್ಲ. ಯಾಕಂತಂದ್ರೆ ಸ್ನೇಹ ಗೆಲ್ಬೇಕಾದ್ರೆ ಒಂದ್ ಸೋಲು ಗೆಲುವು ಇರ್ಲೇಬೇಕು. ನಾನು ನಿಷ್ಕಲ್ಮಶವಾಗೇ ನಾನು ಎಲ್ರನ್ನೂ ಪ್ರೀತಿಸಿ ಎಲ್ರನ್ನೂ ಒಡನಾಟ ಇಟ್ಕೊಂಡಿರೋದು.
ವರ್ತೂರ್ ಸಂತೋಷ್ ಅವರು ಆ ಹಳ್ಳಿಗಳ ಹಳ್ಳಿ ಜನರ ಮನ್ಸನ್ನ ಗೆದ್ದಿದ್ದಾರೆ ಎಲ್ಲ ಹೌದು. ಆ, ಆದ್ರೆ ಇಷ್ಟೆಲ್ಲ ಇದಲ್ಲದಿದ್ರೆ ನೀವು ಬೇರೆ ಏನ್ ಆಗ್ತಾ ಇದ್ರಿ? ಈ ಒಂದು ಕೆಲಸ ಅಂತ ಬಂದಾಗ, ಒಂದು ಪ್ರೊಫೆಷನಲ್ ಅಂತ ಬಂದ್ರೆ, ಒಂದು ಕೆಲಸ ಅಂತ ಏನ್ ಆಗ್ತಾ ಇದ್ರು?
ಏ ಬ್ಯಾರೇನೇ ಇಲ್ಲ, ಬ್ಯಾರೆ ನಾವು ಅದನ್ನ ಊಹೆ ಕೂಡ ಮಾಡಕ್ ಸಾಧ್ಯ ಇಲ್ಲ.
<laughs> ರೈತನೇ. <laughs> ಓಕೆ.
ಆಲ್ರೆಡಿ ನಾವು ಚಿಕ್ಕ ವಯಸ್ಸಿಂದನೂ ಡ್ರಾಯಿಂಗ್ ಅಂತ ಬಂದಾಗ ಸ್ಕೂಲಲ್ಲಿ ಹಸು ಬರೀತಾ ಇದ್ದೆ ಮೇಡಮ್ ನಾನು. ಏ ಇವನು ಹಸು ಮೇಯ್ಸವನೇ ಇವನು ಅಂತ ಅಲ್ಲೇ ಅನ್ನೋರು.
ಓ <laughs>
ಇವತ್ತು ಹಸು ಮೇಯ್ಸಿದ್ಕೇನೇನೆ ಇಲ್ಲೋರ್ಕು ಬಂದಿರೋದು.
ಓಕೆ. ಸಂಗೀತ ಅವ್ರ ಮೇಲೆ ಸಾಕಷ್ಟು ಹೋಪ್ಸ್ ಇತ್ತು ಸರ್ ಜನಗಳಿಗೆ, ಅವರು ವಿನ್ ಆಗ್ಬೋದು, ವಿನ್ ಆಗ್ತಾರೆ.
ಹ್ಮ್
ಯಾಕಂದ್ರೆ ಅವರ ಅವರ ಫಾಲೋವರ್ಸ್ ನೋಡಿದ್ರೆ ಸಾಕಷ್ಟು ದೊಡ್ಡದೇ ಇದೆ ಲಿಸ್ಟ್. ಅದ್ರ ಬಗ್ಗೆ ಏನ್ ಅನ್ಸುತ್ತೆ? ಅವ್ರಿಗಿರೋ ಫ್ಯಾನ್ಸ್ ಇರ್ಬೋದು ಅಥವಾ ವಿನ್ ಆದವ್ರಿಗೆ?
ಮೇಡಮ್, ಅವ್ರವ್ರ ಇದ್ದಂಗೆ ಜನಗಳ ಅವ್ರವ್ರ ಪ್ರಕಾರ ಅವ್ರೆ.
ಹ್ಮ್
ಜನ ನಮ್ಮನ್ನ ಉಳಿಸ್ದವಾಗ ಅವ್ರಿಗೆ ಏನ್ ಗೌರವ ಕೊಟ್ಟಿದ್ರಿ, ಆ ವೋಟಿಂಗ್ ಏನ್ ಗೌರವ ಕೊಟ್ಟಿದ್ರಿ, ಹೊರಗಡೆ ಬಂದ್ಮೇಲೂ ನಮ್ದು ಅದೇ ಗೌರವನೇ ಅದೇ ಇದೆ.
ಸರ್, ಇಷ್ಟೆಲ್ಲ ಮಾಹಿತಿ ನೀವು ತಿಳ್ಕೊಂಡಿದ್ದೀರಾ, ಗ್ರೇಟ್ ಅನ್ಸುತ್ತೆ. ಜೊತೆಗೆ ಇಷ್ಟೆಲ್ಲ ಮಾಹಿತಿ ಇರ್ಬೇಕು ಅಂತ ಅಂದ್ರೆ ನೀವು ನಿಮ್ಮ ಎಜುಕೇಶನ್ ಏನು ಅಂತ ಸಾಕಷ್ಟು ಜನರಿಗೆ ಒಂದು ಪ್ರಶ್ನೆ ಇರುತ್ತೆ, ಏನು ಓದಿದ್ದಾರೆ ಸರ್?
ಹೌದು ಮೇಡಮ್, ನಾನು ಮೇಡಮ್ ನಾನು ಸ್ಕೂಲ್ ಮಾಡಿದ್ದು ಕೆ ಕೆ ಇಂಗ್ಲೀಷ್ ಕಾನ್ವೆಂಟು ವರ್ತೂರಾಗೇನೆ.
<laughs> ಹಾ,
ಅದಾದ್ಮೇಲೆ Lady Velankanni first P U, second P U, ಅದಾದ್ಮೇಲೆ ಡಿಗ್ರಿ ಬಂದ್ಬಿಟ್ಟು New Horizon college, one of the top most college.
okay.
ನಾನು ಓದ್ಬೇಕಾದ್ರೆ ಅದು ಸೆಕೆಂಡ್ ಇದರಲ್ಲಿತ್ತು, ಒಳ್ಳೆ ಕಾಲೇಜು.
ಹ್ಮ್ ಹ್ಮ್ ಹ್ಮ್
ನಾನು ಎಂ ಬಿ ಎ ಇನ್ಕಂಪ್ಲೀಟು ನಾನು ಪೂರ್ಣ ಅದನ್ನು, ಯಾಕಂದ್ರೆ ಇವಾಗ ಒಂದೊಂದು ಪ್ರಶ್ನೆಗೂ ಅದ್ರ ಹಿಂದೆ ಹೋಗಿ ಹುಡುಕಿ ಹುಡುಕಿ ಇದು ಮಾಡ್ತಾರೆ.
ಹೌದು.
ನಾನು ಎಲ್ಲೂ ಆ ಸರ್ಟಿಫಿಕೇಟ್ಗಳು ಇಟ್ಕೊಂಡು ನಾನು ಎಲ್ಲಿ ಹೋಗಿ ಕೆಲ್ಸಕ್ಕಂತೂ ಹೋಗಲ್ಲ. ಯಾರು ಈ ದೂಷಣೆ ಇನ್ನ ಮುಂದಕ್ಕೆ ಬರೋಕ್ಕಿಂತ ಮುಂಚೆ ನಾನೇ ಹೇಳ್ಬಿಡ್ತೀನಿ, education is a information, education is not a life.
hmm hmm hmm
ಯಾಕಂತಂದ್ರೆ ಎಜುಕೇಶನ್ ಇರಬೇಕು. ಯಾವ್ದಾರ ಪುಸ್ತಕ ಎತ್ ಮಗ ಬಿಸಾಕಿದ್ರೆ ಅದನ್ನ ಓದಿ ಅವ್ರ ಮಖಕ್ಕೆ ಹೊಡ್ದಂಗೆ ಬಿಸಾಕ್ಬಿಟ್ಟು ಬರ್ಬೇಕು. ಎಲ್ಲ ಯೂತ್ಸ್ಗೆ ಏನ್ ಹೇಳ್ತೀನಿ ಅಂದ್ರೆ, ನೀವು ಓದಿ ಕೆಲ್ಸಕ್ಕೆ ಹೋಗ್ರಿ ಅಂತ ಹೇಳಲ್ಲ, ಓದಿರ್ರಿ.
ಹ್ಮ್ ಹ್ಮ್
ಯಾಕಂತಂದ್ರೆ ನನಕ ಕೆಲವೊಂದು ಸಂದರ್ಭಗಳಲ್ಲಿ ಬಂದಿದ್ದು ಇದಕ್ಕೆ ನಾನು ಓದಿದ್ಕೇನೇನೆ ನಾಲ್ಕು ಜನದಾಗ ನಿಂತು ಮಾತಾಡೋಕ ಎಲ್ಲಿ ಏನ್ ಮಾತಾಡ್ಬೇಕು ಅನ್ನೋದು ಗೊತ್ತಾಗಿದ್ದು. ನಾವು ಯಾರಿಗೆ ಏನ್ ಹೇಳ್ಬೇಕು ಅಂತಂದ್ರೆ ಒಂದು ಪತ್ರದ ಮುಖಾಂತರ ಇರ್ಬೋದು, ಒಂದು ಪೇಪರ್ ಮುಖಾಂತರ ಇನ್ಫಾರ್ಮೇಶನ್ ಬಂದಾಗ ಅದನ್ನ ಓದಕ ನಮ್ಗೆ ಬೇಕೇ ಬೇಕು.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಓದ್ರಿ, ಎಜುಕೇಶನ್ ಬೇಕು, ಎಜುಕೇಶನ್ನೇ ಲೈಫ್ ಅಲ್ಲ.
ಓಕೆ ಓಕೆ. ಇನ್ನು ವರ್ತೂರ್ ಸಂತೋಷ್ ಅವರು ಆ ಹಳ್ಳಿಗಳ ಹಳ್ಳಿ ಜನರ ಮನ್ಸನ್ನ ಗೆದ್ದಿದ್ದಾರೆ ಎಲ್ಲ ಹೌದು. ಆ, ಆದ್ರೆ ಇಷ್ಟೆಲ್ಲ ಇದಲ್ಲದಿದ್ರೆ ನೀವು ಬೇರೆ ಏನ್ ಆಗ್ತಾ ಇದ್ರಿ? ಈ ಒಂದು ಕೆಲಸ ಅಂತ ಬಂದಾಗ, ಒಂದು ಪ್ರೊಫೆಷನಲ್ ಅಂತ ಬಂದ್ರೆ, ಒಂದು ಕೆಲಸ ಅಂತ ಏನ್ ಆಗ್ತಾ ಇದ್ರು?
ಏ ಬ್ಯಾರೇನೇ ಇಲ್ಲ, ಬ್ಯಾರೆ ನಾವು ಅದನ್ನ ಊಹೆ ಕೂಡ ಮಾಡಕ್ ಸಾಧ್ಯ ಇಲ್ಲ.
<laughs> ರೈತನೇ. <laughs> ಓಕೆ.
ಆಲ್ರೆಡಿ ನಾವು ಚಿಕ್ಕ ವಯಸ್ಸಿಂದನೂ ಡ್ರಾಯಿಂಗ್ ಅಂತ ಬಂದಾಗ ಸ್ಕೂಲಲ್ಲಿ ಹಸು ಬರೀತಾ ಇದ್ದೆ ಮೇಡಮ್ ನಾನು. ಏ ಇವನು ಹಸು ಮೇಯ್ಸವನೇ ಇವನು ಅಂತ ಅಲ್ಲೇ ಅನ್ನೋರು.
ಓ <laughs>
ಇವತ್ತು ಹಸು ಮೇಯ್ಸಿದ್ಕೇನೇನೆ ಇಲ್ಲೋರ್ಕು ಬಂದಿರೋದು.
ಓಕೆ.
ನಮ್ಮ ಕೆಲವೊಬ್ಬರು ನಮ್ಮ ಇವರೆಲ್ಲನೂ ಏಯ್ ನಮ್ಮ ತಾಯಿಯವ್ರು ಎಲ್ಲಾನು ಫಂಕ್ಷನ್ಗೆ ಹೋದ್ರೆ ಹಸು ಮೇಯ್ಸೋನು ಎಲ್ಲಿ ಕರ್ಕೊಂಬಂದಿಲ್ಲ ಅಂತ ಅನ್ನೋರು.
ಗ್ರೇಟ್.
ನಮ್ಮ ತಾಯಿ ಬಂದು ಕಣ್ಣಲ್ಲಿ ನೀರು ಹಾಕಿದ್ರು.
ಹ್ಮ್ ಹ್ಮ್
ಇವತ್ತು ಆ ಅಪ್ಪನವ್ರಿಗೆ ಮಾಡಿದ ಸೇವೆ ತಾನೆ ಮೇಡಮ್ ಅಂತ ಸ್ಟೇಜ್ಗೆ ಯಾರಿಗೆ ಸಿಗ್ತದೆ ಪುಣ್ಯ? ಹದಿನೇಳು ಜನದಲ್ಲಿ, ಏಳು ಕೋಟಿ ಜನದಲ್ಲಿ ಹದಿನೇಳು ಜನದಲ್ಲಿ ನಾನು ಒಬ್ಬನು.
ಹೌದು.
ಫೈನಲ್ವರೆಗೂ ಮಾವ್ರು ಏ ಎಷ್ಟೇ ನಾಮಿನೇಟ್ ಮಾಡಲಿ, ಪ್ರಪ್ರಥಮವಾಗಿ ನನ್ನ ಜಯಿಸ್ಕೊಂಡು ಬಂದಿದ್ದವ್ರು ಜನ ಓಟ್ ಹಾಕೋ ಮುಖಾಂತರ.
ಹ್ಮ್
ಅದಕ್ಕೆ ನಾವು ಎಷ್ಟು ಆಭಾರಿಯಾಗಿರ್ಬೇಕು ಮೇಡಮ್.
ಕರೆಕ್ಟ್. ಹೌದು ಹೌದು. ಇನ್ನು ಅದೇ ಬಿಗ್ ಬಾಸ್ ಮನೆಯಲ್ಲಿ ನೀವು ತುಂಬಾ ಆತ್ಮೀಯತೆಯಿಂದ ಇದ್ದವರು ಅಥವಾ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಸರ್? ನಾವು ನಿಮ್ಗೆ ಕೇಳ್ತಾ ಇದ್ದೀವಿ.
ಎಲ್ರಿಗೂ ಗೊತ್ತಲ್ಲ ಅದು ತುಕಾಲಿ.
ಒಬ್ರು ತುಕಾಲಿ, ತುಕಾಲಿ ಅವರೇ.
ಹಾ ಹೌದು
ಅವರ ಫ್ರೆಂಡ್ಶಿಪ್ ಬಗ್ಗೆ ಏನ್ ಹೇಳ್ತೀರಾ? ಅವರ ಲಾಸ್ಟ್ ತನಕನು ಒಟ್ಟಿಗೆ ಇದ್ರಿ.
ಮೇಡಮ್, ನಮ್ಗೆ ದಿಗ್ಗಜರು ಹಾಡಾಕಿ ನೀವಿಬ್ರು ಆ ತರ ಅಂತ ಅಂದಿದ್ ಬಿಗ್ ಬಾಸ್ ಹೇಳಿದ್ರು, ಯಾರ ಕಣ್ಣು ಬೀಳ್ದೆ ಇರ್ಲಿ ನಿಮ್ ಫ್ರೆಂಡ್ಶಿಪ್ ಮೇಲೆ ಅಂತ. ಸುದೀಪ್ ಅಣ್ಣ ಹೇಳಿದ್ರು, ನಾನು ಹತ್ತು ಸೀಸನ್ ಮಾಡಿದೀನಿ, ನಿಮ್ಮ ಇಬ್ರಂತ ನಿಷ್ಕಲ್ಮಶವಾದ ಫ್ರೆಂಡ್ಶಿಪ್ ನಾನು ನೋಡಿಲ್ಲ ಅಂತ.
ಎಕ್ಸಾಕ್ಟ್ಲಿ. ಹ್ಮ್
ಇಡೀ ಜನ ನಿಮ್ ಫ್ರೆಂಡ್ಶಿಪ್ ನೋಡ್ರೆ ನಮ್ ಖುಷಿ ಆಗ್ತೈತೆ ಅಂದ್ರು. ನಾವ್ ಗೆದ್ದಿದ್ದೀರ ಅಣ್ಣ? ಹ್ಞೂ ಗೆದ್ದಿದ್ದೀರ ಅಣ್ಣ, ಗೆದ್ದಿದ್ದೀರಿ ಮೇಡಮ್, ನಾವು ಗೆದ್ದಿದ್ದೀರಿ ಅಷ್ಟೇ. ನಮ್
ನಿಜ, ಗ್ರೇಟ್. ನೋಡೋಗ್ಲು ನಮಗೂ ಅನ್ಸ್ತಾ ಇತ್ತು, ವಾವ್ ಫ್ರೆಂಡ್ಶಿಪ್ ಅಂದ್ರೆ ಇದು ಹಿಂಗಿರ್ಬೇಕು ಅಂತ. ಆ, ಸಾಕಷ್ಟು ಜನ ನಿಮ್ಮ ಬಗ್ಗೆ ಪಾಸಿಟಿವ್ ಆಗಿ ಮಾತಾಡ್ತಿದ್ರು ಇಬ್ರ ಬಗ್ಗೆ ಕೂಡ. ನೀವು ಎಷ್ಟಿಬ್ರು ಗಾಸಿಪ್ ಮಾಡ್ತಾ ಇದ್ರುನು ಅದು ಲಾಸ್ಟ್ ತನಕನು ಒಟ್ಟಿಗೆ ಇದ್ರಿ, ಒಬ್ರನ್ನೊಬ್ರು ಬಿಟ್ಕೊಡ್ತಾ ಇರ್ಲಿಲ್ಲ. ಸೊ ಆ ಒಂದು ನಿಷ್ಕಲ್ಮಶ ಪ್ರೀತಿಗೆ ನೀವು ಏನ್ ಹೇಳ್ತೀರಾ ಒಂದು ಪದದಲ್ಲಿ ಹೇಳೋದಾದ್ರೆ?
ಒಂದ್ ಫ್ರೆಂಡ್ಶಿಪ್ನ ಉಳ್ಸ್ಕೊಳೋದು ಬಹಳ ಕಷ್ಟ ಇರ್ತದೆ ಕೆಲವೊಂದ್ ಸಂದರ್ಭಗಳಲ್ಲಿ. ಬಟ್ ನಮ್ಮಿಬ್ರದ್ದು ಹೆಂಗೆ ಅಂತಂದ್ರೆ ಇಬ್ರನ್ನಿಬ್ರನ್ನ ಅರ್ಥ ಮಾಡ್ಕೊಂಡ್ಬಿಟ್ರಿ.
ಹ್ಮ್
ತುಕಾಲಿ ಅವ್ರು ನನ್ನ ಒಳಗಡೆ ಇದ್ದಾಗ್ಲೇ ಹೊರಗಡೆ ಇದ್ದಾಗ್ಲೇನೆ ನೋಡಿದ್ರಂತೆ. ಅವ್ರ ಊರಿಂದ ನಮ್ ರೇಸ್ ಎತ್ತುಗಳು ಬಂದಿದ್ವು.
ಓ ಓಕೆ.
ಓ ಅಣ್ಣ ವರ್ತೂರ್ ಅಣ್ಣ ಮಾಡೋ ರೇಸ್ ನಾ ಓದ್ತೀನಿ ಅಂತ ಅವ್ರು ಹೇಳಿದ್ರ. ಫಸ್ಟ್ ನಾನು ಆ ಮನೆಗೆ ಎಂಟ್ರಿ ಕೊಡ್ತಾನೆ, ಏ ವರ್ತೂರ್ ಅಣ್ಣ ಅಂತ ಬಂದಿದ್ದ ಅವರೇ ನಿನ್ನೆ.
ಓ ಓಕೆ.
ಆ ಆಮೇಲೆ ನನಗೆ ಅವರು ಅಭಿಮಾನ ಕೊಡ್ತಾ ಇದ್ದಿದ್ದು, ನನ್ನನ್ನು ಅವ್ರು ಹೊರಗಡೆ ನೋಡಿದ ಕಾರಣಕ್ಕೆ ನಾನು ಅವ್ರದ್ದು ಒಂದು ಕೆಂಪರಾಜು ಅನ್ನೋ ಒಂದು ಇರುವೆ ಇಟ್ಕೊಂಡು ಒಂದು ಇದು ಮಾಡಿದ್ರು, ಅದನ್ನ ನೋಡಿದ್ದೆ.
ಹ್ಮ್ ಹ್ಮ್ ಹ್ಮ್
ಬಟ್ ಅವರೇ ಅನ್ನೋದು ನಾನು ಅಷ್ಟು ಟಿವಿ ಜಾಸ್ತಿ ಟಿವಿ ನೋಡ್ತಾ ಇರಲಿಲ್ಲ ಮೇಡಮ್, ನನ್ಗೆ ಗೊತ್ತಾಗಿಲ್ಲ. ಬಟ್ ಅವರು ನಾವು ಏನೇನ್ ಮಾತಾಡಿದ್ರಿ, ಏನೇನ್ ನಾವು ಇದು ಮಾಡಿದ್ರಿ, ಅದು ಬೇರೆಯವ್ರು ನಮ್ಮ ಬಂದು ಹೇಳ್ಕೊಡೋರು ನನ್ಕ ಅವ್ರ ಮೇಲೆ, ಅವ್ರ ನನ್ನ ಮೇಲೆ ಆ ಥರ.
ಓಕೆ
ಬಟ್ ನಾವ್ ಎಲ್ಲೂ ಬಿಟ್ಕೊಟ್ಟಿಲ್ಲ. ಯಾಕಂತಂದ್ರೆ ಸ್ನೇಹ ಗೆಲ್ಬೇಕಾದ್ರೆ ಒಂದು ಸೋಲು ಗೆಲುವು ಇರಲೇಬೇಕು. ನಾನು ನನ್ನ ಜೀವನದಲ್ಲಿ ಮೇಡಮ್, ನಾನು ನಿಷ್ಕಲ್ಮಶವಾಗೇ ನಾನು ಎಲ್ರನ್ನೂ ಪ್ರೀತಿಸಿ ಎಲ್ರನ್ನೂ ಒಡನಾಟ ಇಟ್ಕೊಂಡಿರೋದು. ಯಾರಾದ್ರೂ ನನ್ಗೆ ಬಂದು ಒಂದಿನ ಮಾತಾಡ್ಸ್ಬಿಟ್ಟು ಹೋದ್ರೆ ಇದು ಹಿಂಗೆ ಇರ್ಲಪ್ಪ ಲಾಸ್ಟ್ವರ್ಗು ನನ್ನ ಅವ್ರ ಮಧ್ಯೆ ಅಂತೇನೆ ನಾನು ಕೋರೋದು.
ಓಕೆ.
ಕೆಲವೊಬ್ಬರನ್ನ ಏನಾದ್ರೂ ನನ್ನ ಜೀವನದಲ್ಲಿ ಡಿಲೀಟು ಇಗ್ನೋರು ಅಂತ ಮಾಡಿದೀನಿ ಅಂತಂದ್ರೆ ಅವ್ರು ಬಹುಶಃ ಅವ್ ಅಂತ ಜನ ಬೇರೆಯವ್ರಿಗೂ ಬೇಡ ಅಂತಾನೆ ಇರ್ತದೆ. ಯಾಕಂತಂದ್ರೆ ಏಕದಮ್ ಒಂದೇ ಒಂದು ಸ್ಟೇಟ್ಮೆಂಟ್ ಅಲ್ಲಿ ಒಂದು ಮಾತಲ್ಲಿ ನಾನು ದೂರ ಇಕ್ಕಲ್ಲ.
ಹೌದು
ನೀವೇ ನೋಡಿರ್ಬೋದು, ತುಕಾಲಿ ಅವ್ರು ಒಂದ್ಸಲಿ ನಮ್ಮ ಮೇಲೆ ಒಂದು ಅಲಿಗೇಷನ್ ದೊಡ್ಡದಾಗೆ ಬರುತ್ತೆ, ಲಾಸ್ಟ್ವರೆಗೂ ಸಾಧನೆ ಮಾಡ್ಕೊಂಬಂದ್ರ ಆ ಮನೆಯಲ್ಲಿ, ಇವ್ರು ನಿಮ್ಮ ಮೇಲೆ ಹಿಂಗೆ ಹೇಳವ್ರೆ ಹೇಳವ್ರು ಇರ್ಲಿ ಬಿಡೋಣ ಅಂತ ಹೇಳಿ ನಾನು ಅವ್ರ ಬುದ್ಧಿ ಹೇಳ್ದೆ, ಒಂದ್ ಮಾತು ಬರ್ತದೆ ಓದ್ತದೆ, ಇನ್ನೊಂದ್ಸಲಿ ಹೇಳಕ್ ಹೋಗ್ಬೇಡ ಅಂತ.
ಹೌದೌದು. ಹ್ಮ್ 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 ಹೌದು.
ಯಾಕಂತಂದ್ರೆ ಅದು ಹೌದು ಮೇಡಮ್, ತಿದ್ದಿ ಬುದ್ಧಿ ಹೇಳಿದ್ರೇನೆ ಫ್ರೆಂಡ್ಶಿಪ್ ಅಲ್ಲಿ ಬರೋಕ್ ಸಾಧ್ಯ.
ಹೌದು.
ಅವ್ರೇನೋ ಒಂದ್ ಅಂದ್ರು ಏನೋ ಒಂದ್ ಮಾಡಿದ್ರು ಅಂದ್ಬಿಟ್ಟು ಬಿಟ್ಬಿಡಕತ್ತದ? ಬಿಡಕ್ ಸಾಧ್ಯನೇ ಇಲ್ಲ. ಲಾಸ್ಟ್ ವರ್ಕು ಎತ್ಕೊಂಡ್ ಬಂದಿದ್ದೀನಿ, ನನ್ನ ಜೀವನ ಪರ್ಯಂತ ಎತ್ಕೊಂಡು ಹೋಗ್ದಿರ ಇರ್ತೀನಿ ಮೇಡಮ್, ಎತ್ಕೊಂಡು ಹೋಗೇ ಹೋಗ್ತೀನಿ.
ಓಕೆ, ತುಕಾಲಿ ಸಂತೋಷ್ ಅವರ ಆದ್ರೆ ಅವರ ಫ್ರೆಂಡ್ಶಿಪ್ ಹೇಗೂ ಪಡ್ಕೊಂಡ್ರಿ, ಅದೇ ಇವಾಗ್ಲೂ ಕೂಡ ಅದೇ ಪ್ರೀತಿ ಇದೆ ನಿಮ್ಗೆ ಆಮೇಲೆ ಕೂಡ. ಸೊ ಬೀನ್ ಬ್ಯಾಗ್ ತಗೊಂಬಂದ್ರ ಮನೆಗೆ?
ಆ ಹಂಡ್ರೆಡ್ ಪರ್ಸೆಂಟ್ ಮೇಡಮ್. ಯಾವುದು ಮೇಡಮ್, ಆ ಬಿಗ್ ಬಾಸ್ ಟೀಮ್ ಕೇಳಿದ್ದೀನಿ, ಆ ಅದೇ ಅಲ್ಲಿ ಒಳಗಡೆ ಇದ್ದಾಗಲೇ ಕೇಳಿ ನಾನು ಕೈಯಲ್ಲಿ ಹಿಡ್ಕೊಂಡು ಬಂದ್ಬಿಡ್ಬೇಕಾಗಿತ್ತು.
ಓಕೆ. ಹ್ಮ್.
ಇವಾಗ ಅವ್ರನ್ನ ಕೇಳಬೇಕು ಇವ್ರನ್ನ ಕೇಳಬೇಕು ಅಂತವ್ರೆ, ಏನಾದ್ರು ಅದೊಂದು ಮೆಮೊರಿ ಅದೇ ಎತ್ಕೊಂಡ್ ಬಂದಿದ್ರೆ ಚೆನ್ನಾಗಿತ್ತು ಅಂತ.
ಹಾ ಹಾ.
ಇನ್ನು ಬಂದಿಲ್ಲ ಅಂದ್ರೆ ಯಾವ್ದಾನ ಒಂದು ತಕೊಬೇಕಾದೆ ಕಲರ್ದು ಇಲ್ಲೇ ಹೊರಗಡೆ.
ಸೂಪರ್.
ಬಟ್ ಆ ಸೆಟಪ್ ನಾನು ಇಲ್ಲಿ ಮಾಡಿಸ್ತೀನಿ ಮೇಡಮ್, ಬಾಲ್ಕನಿ ಸೆಟಪ್ ಮಾಡಿಸಿ ನನ್ಗೆ ಯಾರೇ ಇನ್ನು ನನ್ನ ಮಾತಾಡ್ಸಕ್ ಬಂದ್ರೆ ಬೀನ್ ಬ್ಯಾಗ್ಸ್ ಮೇಲೇನೆ ಕೂರ್ಸಿ ಮಾತಾಡಬೇಕು ಅಂತ ನನಗೆ ಇಷ್ಟ.
ಓಕೆ. ಹ್ಮ್ ಹ್ಮ್.
ಅದ್ರ ಮೇಲೆ ಕುತ್ಕೊಂಡು ರಿಲ್ಯಾಕ್ಸ್ ಆಗಿ ಮಾತಾಡಕ್ ಚೆನ್ನಾಗಿರ್ತದೆ.
ಓ
ಅದ್ರನ್ನ ಇಲ್ಲಿ ಮಾಡ್ತೀನಿ ಮೇಡಮ್ ನಮ್ಮ ಇದ್ರಲ್ಲಿ.
ಓಕೆ. ಕೊನೆಗೂ ಕಾರ್ತಿಕ್ ಮಹೇಶ್ ಅವರು ವಿನ್ ಆಗ್ಬಿಟ್ರು. ಸೊ ನಿಮ್ಗೊಂದು ಅನ್ಸಿತ್ತಾ ಅವ್ರು ವಿನ್ ಆಗ್ತಾರೆ, ವಿನ್ ಆಗ್ಬೋದು ಅಂತ?
ಮೇಡಮ್ ನಮ್ಗೆ ಆ ದುಡ್ಡು ಅವಶ್ಯಕತೆನೂ ಇಲ್ಲ, ಕ್ಲಿಯರ್ ಆಗಿ ಹೇಳ್ತಾ ಇದ್ದೀನಿ. ಗೆದ್ದಿದ್ದೀರಿ, ಆರು ಕಂಟೆಸ್ಟೆಂಟ್ ಏನ್ ಅಲ್ಲಿ ಫೈನಲ್ ವರ್ಕು ಬಂದವ್ರು ಗೆದ್ದವ್ರೆ, ಅವರು ಅಲ್ಲಿ ಟ್ರೋಫಿನೂ ದುಡ್ಡು ಗೆದ್ದವ್ರೆ, ನಮ್ಗೆ ಸಂತೋಷನೇ, ನಮ್ಗೇನಾದ್ರಲ್ಲಿ ಬೇರೆ ಏನಿಲ್ಲ.
ಹ್ಮ್ ಹ್ಮ್ ಹ್ಮ್. ಆ, ಸಂಗೀತ ಅವ್ರ ಮೇಲೆ ಸಾಕಷ್ಟು ಹೋಪ್ಸ್ ಇತ್ತು ಸರ್ ಜನಗಳಿಗೆ, ಅವರು ವಿನ್ ಆಗ್ಬೋದು, ವಿನ್ ಆಗ್ತಾರೆ, ಯಾಕಂದ್ರೆ ಅವರ ಅವರ ಫಾಲೋವರ್ಸ್ ನೋಡಿದ್ರೆ ಸಾಕಷ್ಟು ದೊಡ್ಡದೇ ಇದೆ ಲಿಸ್ಟ್.
ಹ್ಮ್
ಅದ್ರ ಬಗ್ಗೆ ಏನ್ ಅನ್ಸುತ್ತೆ? ಅವ್ರಿಗಿರೋ ಫ್ಯಾನ್ಸ್ ಇರ್ಬೋದು ಅಥವಾ ವಿನ್ ಆದವ್ರಿಗೆ?
ಮೇಡಮ್, ಅವ್ರವ್ರು ಇದ್ದಂಗೆ ಜನಗಳ ಅವ್ರವ್ರ ಪ್ರಕಾರ ಅವ್ರೆ.
ಹ್ಮ್
ಜನ ನಮ್ಮನ್ನ ಉಳಿಸ್ದವಾಗ ಅವ್ರಿಗೆ ಏನ್ ಗೌರವ ಕೊಟ್ಟಿದ್ರಿ, ಆ ವೋಟಿಂಗ್ ಏನ್ ಗೌರವ ಕೊಟ್ಟಿದ್ರಿ, ಹೊರಗಡೆ ಬಂದ್ಮೇಲೂ ನಮ್ದು ಅದೇ ಗೌರವನೇ ಅದೇ ಇದೆ.
ಹ್ಮ್.
ಅದೇನು ಅವ್ರ ಕೈ ಹೆಂಗ ಅವ್ರು ಗೆಲ್ತಾರೆ ಇವ್ರು ಗೆಲ್ತಾರೆ, ನಮ್ಗೆ ಅವೆಲ್ಲ ಇಲ್ಲ. ನಾವು ಹೆಂಗ ಆಡಿದ್ರಿ ನಾವು ಬಂದ್ರ ನಮ್ಗೆ ಅಷ್ಟೇ ಮೇಡಮ್. ಇಂಥವ್ರು ಗೆಲ್ತಾರೆ ಇಂಥವ್ರು ನಮ್ಗೆ ಅದಿಲ್ಲ. ನಾನು ಬಿಟ್ರೆ ತುಕಾಲಿ ಗೆಲ್ಬೇಕು, ತುಕಾಲಿ ಬಿಟ್ರೆ ನಾನ್ ಗೆಲ್ಬೇಕು. ನಮ್ಮ ಮನ್ಸಲ್ಲಿ ಅದೇ ಇದ್ದಿದ್ದು, ಇವಾಗ ಅದೇನೆ. ಇಬ್ರು ಈ ಹೊರಗಡೆ ಬಂದ್ರೆ ಬಂದ್ರೆ ಇನ್ನು ಅಲ್ಲಿ ಯಾರೇ ಗೆದ್ದಿರ್ಲಿ ಯಾರೇ ಇದ್ ಮಾಡ್ಲಿ, ನಮ್ಗೇನ್ ನಾವು ಫಸ್ಟ್ ಏನ್ ನಮ್ಮ ಏನು ಪ್ರಿಪ್ರೇಷನ್ ಇಲ್ಲ ಇದಿಲ್ಲ.
ಹೌದು
ಒಂದ್ ಫ್ಯಾನ್ ಬೇಸ್ ಅಂತ ಬಂದ್ರೆ ಒಂದ್ ಹಳ್ಳಿ ನಿಂಕ ಮೇಡಮ್, ಒಂದೊಂದು ಊರಲ್ಲೂ ನನ್ಕ ಓಟ್ ಹಾಕಿರೋ ಮುಖಾಂತರ ಇರ್ಬೋದು, ನನ್ಗೆ ಅಲ್ಲಿ ವಿಡಿಯೋ ನೋಡ್ತಾನೆ ಗೊತ್ತಾಗುತ್ತೆ, ಮುಕ್ಕಾಲು ನಂದೇ ಇತ್ತು ಮಾಡಿರೋದ್ರಲ್ಲಿ. ಬಿಗ್ ಬಾಸ್ ಟೀಮ್ ನಮ್ದು ಇದನ್ನ ಕಳ್ಸಿರೋದು ಸುಮಾರು ಬಂದೇ ಇಲ್ಲ.
ಹೌದು
ಎಂತೆಂಥ ಊರುಗಳಲ್ಲಿ ಎಂತೆಂಥ ಹಳ್ಳಿಗಳಲ್ಲಿ ಸ್ವಇಚ್ಛೆನಿಂಕ ಮಾಡಿರೋದು.
ಹೌದು ಹೌದು
ಗೆದ್ದಿದ್ದೀರಲ್ಲ ಮೇಡಮ್, ಇಲ್ಲಿಂದ ಗೆಲ್ಲಕ್ಕೂ ಆಟದ ಆಡಿ ಗೆಲ್ಲಕ್ಕೂ ವ್ಯತ್ಯಾಸ ಐತೆ.
ನಿಜ.
ನಾವ್ ಇಲ್ಲಿಂದ ಗೆದ್ದಿದ್ದೀರಿ, ನನ್ಗೆ ಈ ಗೆಲುವು ಬೇಕು.